ನಮಸ್ಕಾರ, ನನ್ನ ಹೆಸರು ಆದರ್ಶ ಅಂತ. ನೀವು ನೋಡ್ತಾ ಇದ್ದೀರಾ Kannada Cricket YouTube ಚಾನಲ್. ಇವತ್ತು ಭಾರತ ಮತ್ತು ಆಸ್ಟ್ರೇಲಿಯಾ ತಂಡಗಳ ನಡುವಿನ 3 ಒನ್ ಡೇ ಇಂಟರ್ನ್ಯಾಷನಲ್ ಮ್ಯಾಚ್ಗಳ ಸರಣಿಯ ಮೊದಲನೇ ಮ್ಯಾಚು ಆಸ್ಟ್ರೇಲಿಯಾದ ಪರ್ತ್ನಲ್ಲಿ ನಡೀತು. ಈ ಮ್ಯಾಚು ಒನ್ ಡೇ ಮ್ಯಾಚು ಹೋಗಿ T20 match ಥರ ಆಗ್ಬಿಡ್ತು. 26 ಓವರ್ಗಳ ಮ್ಯಾಚ್ ಆಗ್ಬಿಡ್ತು. ಯಾಕೆ ಅಂತಂದರೆ ಪದೇ ಪದೇ ಮಳೆ ಕಾಟ ಶುರು ಆಯಿತು. ಭಾರತ ಮೊದಲು ಬ್ಯಾಟಿಂಗ್ ಮಾಡಿದಾಗ ಅಲ್ಲಿ ಮೊದಲೇ ರೋಹಿತ್ ಶರ್ಮಾ, ವಿರಾಟ್ ಕೊಹ್ಲಿ ಅವರು ಕಮ್ಮಿ ರನ್ನಿಗೆ ಔಟ್ ಆಗಿಬಿಟ್ಟಿದ್ರು. ಆಮೇಲೆ ನಾಯಕ ಗಿಲ್ಲವರು ಕೂಡ ಔಟ್ ಆದರು, ಶ್ರೇಯಸ್ ಅಯ್ಯರು ಕೂಡ ಔಟ್ ಆಗಿಬಿಟ್ರು. ಆವಾಗ ಎರಡು ಸಲ ಮಳೆ ಕಾಟ ಆಗಿ ಪಂದ್ಯ 26 ಓವರ್ ಮ್ಯಾಚ್ ಆಗಿ ಅಲ್ಲಿ ಏನು ಮಾಡಿದ್ರು, ಮೊದಲು ಪವರ್ ಪ್ಲೇನಲ್ಲೇ ವಿಕೆಟ್ ಕಳ್ಕೊಂಡ್ಬಿಟ್ಟಿದ್ರು. ಅಲ್ಲಿ ಇನ್ನಿಂಗ್ಸ್ ಕಟ್ಟಕ್ಕೂ ಆಗ್ತಿರಲ್ಲ, ಈ ಕಡೆ 26 ಓವರ್ ಮ್ಯಾಚು ಅಂತೇಳಿ ವೇಗವಾಗಿ ರನ್ ಗಳಿಸೋಕ್ಕೂ ಆಗಿಲ್ಲ. ಈ ಪರದಾಟದಲ್ಲೇ ಭಾರತ ತಂಡ 136ಕ್ಕೆ 9 26 ಓವರ್ಗಳಲ್ಲಿ. ಮಜಾ ಅಂತಂದರೆ 136 ಭಾರತ ಸ್ಕೋರ್ 26 ಓವರ್ಗೆ, ಬಟ್ ಗುರಿ ಇದ್ದಿದ್ದು 131 ರನ್ನು. ಡಕ್ವರ್ತ್ ಲೂಯಿಸ್ ನಿಯಮ ಕೆಲಸ ಅರ್ಥನೇ ಆಗೋದಿಲ್ಲ. 131 ಗುರಿ ಇತ್ತು 26 ಓವರಲ್ಲಿ ಆಸ್ಟ್ರೇಲಿಯಾ ತಂಡಕ್ಕೆ. 131ನ್ನ ಅವ್ರು 21.1 ಓವರ್ಗಳಲ್ಲಿ ಹೊರಬಿಟ್ರು. ಮಿಚೆಲ್ ಮಾರ್ಷು ಇವರೆಲ್ಲ ಚೆನ್ನಾಗಿ ಆಡಿದ್ರು. ಅಲ್ಲಿ ಜೋಶ್ ಫಿಲಿಪ್ ಒಂದು ಕಾಲದ RCB ಆಟಗಾರ ನಿಮ್ಗೆ ನೆನಪಿರ್ಬೋದು. ಇವರೆಲ್ಲ ಚೆನ್ನಾಗಿ ಆಡಿ ಆರಾಮಾಗೇ ಗೆದ್ದರು. ಯಾವುದೇ ಒಂದು ಅವರಿಗೆ ಅಂಥ ಒಂದು ಭಯಂಕರ ಆಘಾತ ಅಂತ ಏನೂ ಉಂಟಾಗಲಿಲ್ಲ. ಈಸಿಯಾಗಿ ಟಾರ್ಗೆಟನ್ನು ರೀಚ್ ಮಾಡಿದ್ರು. ಭಾರತ ತಂಡಕ್ಕೆ ಸ್ವಲ್ಪ ಈ ವೆದರ್ ಕೈ ಕೊಡ್ತು ಅಂತಲೇ ಹೇಳ್ಬೋದು. ಹಾಗಿದ್ದರೆ ಇವತ್ತಿನ ಮ್ಯಾಚ್ ಅದೇನಾಯಿತು ಅಂತಂದರೆ, ಮೊದಲು ಬ್ಯಾಟ್ ಮಾಡಿದಂಥ ಭಾರತ ತಂಡ 136ಕ್ಕೆ 9 ಅಂತ ಹೇಳಿದೆ. ಆರಂಭಿಕ ಆಟಗಾರರಂಥ ರೋಹಿತ್ ಶರ್ಮಾ ಅವರು ಹೇಜಲ್ವುಡ್ ಅವರಿಗೆ ಸ್ಲಿಪ್ಪಲ್ಲಿ ಕ್ಯಾಚ್ ಕೊಟ್ಟು ಔಟ್ ಆದರು. 8 ರನ್ಗಳನ್ನಷ್ಟೇ ಗಳಿಸಿದ್ದವರು. ಆಮೇಲೆ ಕೊಹ್ಲಿ ಅವರು ಸುಮಾರು ದಿನಗಳ ನಂತರ ಅವರು ಮತ್ತೆ ಕಣಕ್ಕೆ ಇಳಿದಿದ್ದು. ಅವರು 8 ಬಾಲಿಗೆ 0. ಅವರು ಮಿಚೆಲ್ ಸ್ಟಾರ್ಕ್ ಅವರಿಗೆ ಪಾಯಿಂಟಲ್ಲಿ ಔಟ್ ಆದರು. ಎಡ್ಜ್ ಆಯಿತು ಅವ್ರದ್ದು ಹೊಡೆದಂಥ ಶಾಟು. ಪಾಯಿಂಟಲ್ಲಿ ಚೆನ್ನಾಗಿ ಕ್ಯಾಚನ್ನು ತೊಗೊಂಡ್ರು. ಈ ಒಂದು ಡಿಸ್ಮಿಸಲ್ ನನಗೆ 2017ರ ಚಾಂಪಿಯನ್ಸ್ ಟ್ರೋಫಿ ಫೈನಲ್ನ ನೆನಪು. ಅವಲ್ಲೂ ಕೂಡ ಹೀಗೆ ಔಟ್ ಆಗಿದ್ರು ಇವರು. ಅಲ್ಲಿ ಎಡಗೈ ವೇಗಿಗೆ ಅವರು ಪಾಯಿಂಟಲ್ಲಿ ಕ್ಯಾಚ್ ಕೊಟ್ಟು ಔಟ್ ಆಗಿದ್ರು, ಎಡ್ಜ್ ಆಗಿತ್ತು, ಅದೇ ರೀತಿ ಔಟ್ ಆದರು. ಅದಾದಮೇಲೆ ಶುಭ್ಮನ್ ಗಿಲ್ ಅವರು ಕೂಡ ಜಾಸ್ತಿ ಹೊತ್ತು ಇರಲಿಲ್ಲ, ಶ್ರೇಯಸ್ ಅಯ್ಯರ್ ಅವರು ಕೂಡ ಔಟ್ ಆಗಿಬಿಟ್ರು. ಆಮೇಲೆ 45ಕ್ಕೆ 4. ಆವಾಗ ಮಳೆ ಎರಡು ಸಲ ಅಡಚಣೆ ಉಂಟು ಮಾಡ್ತು. 26 ಓವರ್ ಮ್ಯಾಚ್ ಓವರ್ ಅಂತ ಆಗ್ಬಿಡ್ತು. ಆವಾಗ ಅಕ್ಷರ್ ಪಟೇಲ್ ಮತ್ತು ರಾಹುಲ್ ಅವರು ಒಂದಷ್ಟು ಪರದಾಟವನ್ನು ಮಾಡಿದ್ರು. ಅದರಲ್ಲೂ ರಾಹುಲ್ ಅವರು 31 ಬಾಲಿಗೆ 38, ಅವರಿಗೆ ಒಂದು ಇನ್ನಿಂಗ್ಸ್ ಕಟ್ಟಕ್ಕೂ ಜಾಗ ಇರಲಿಲ್ಲ. 5ನೇ ಪ್ಲೇಸಲ್ಲಿ ರಾಹುಲ್ ಅವರು ಬರಬೇಕಿತ್ತು ಅಂತ ಖಂಡಿತ ಅನ್ನಿಸ್ತು. ಅಕ್ಷರ್ ಪಟೇಲ್ ಕೂಡ ಡೀಸೆಂಟಾಗಿ ಬ್ಯಾಟ್ ಮಾಡಿದ್ರು. ಬಟ್ ರಾಹುಲ್ ಇವತ್ತು ಕೂಡ 2 ಸಿಕ್ಸ್ ತುಂಬ ಚೆನ್ನಾಗಿ ಹೊಡೆದ್ರು. ಒಂದು 4 ಫಾಸ್ಟ್ ಬೌಲರ್ ಹೊಡೆದಿದ್ದು ಅದು ಕೂಡ ಚೆನ್ನಾಗಿತ್ತು. ಬಟ್ ಕೊನೆಗೆ ಅದು ವೇಗವಾಗಿ ಆಡೋಕ್ಕೆ ಹೋಗಿ ಅವರು ವಿಕೆಟನ್ನು ಒಪ್ಸಿದ್ರು. ಬಟ್ ಒಂದು ಡೀಸೆಂಟಾದ ಇನ್ನಿಂಗ್ಸ್ ಅಂತ ಹೇಳ್ಬೋದು. T20ಗೆ ಅವ್ರು ಯಾಕೆ ಬರಬೇಕು ಅಂತ ಒಂದು ಸ್ಟೇಟ್ಮೆಂಟ್ನ ಅವ್ರು ಕೊಟ್ಟಾಗಿತ್ತು. ತುಂಬ ಜನಕ್ಕೆ ಅದು ಉತ್ತರ. ಮತ್ತು ಕೊನೆಗೆ ನಿತೀಶ್ ಕುಮಾರ್ ರೆಡ್ಡಿ 11 ಬಾರಿಗೆ 19 ಹೊಡೆದ್ರು. ಹಾಗಾಗಿ 136 ತಲುಪಕ್ಕಾಯಿತು. ಬಟ್ ಎವರೇಜ್ ಸ್ಕೋರ್ ಅಂತಲೇ ಅನ್ನಿಸ್ತಾ ಇತ್ತು. ಆಮೇಲೆ ಆಸ್ಟ್ರೇಲಿಯಾ ತಂಡದ ಅಲ್ಲಿ 2 ವಿಕೆಟ್ ಹೋಯಿತು. ಅರ್ಷದೀಪ್ ಸಿಂಗು ಒಂದು ವಿಕೆಟ್ ಅಂತ ತೆಕ್ಕೊಟ್ರು, ವಾಷಿಂಗ್ಟನ್ ಸುಂದರ್ ವಿಕೆಟ್ ತೆಕ್ಕೊಟ್ರು. 44ಕ್ಕೆ 2 ಇದ್ದಾಗ ಸ್ವಲ್ಪ ಹೋಪಿತ್ತು. ಬಟ್ ಆಮೇಲೆ ತುಂಬ ಚೆನ್ನಾಗಿ ಆಡ್ಕೊಂಡ್ಬಿಟ್ರು ಮಿಚೆಲ್ ಮಾರ್ಷ್ ಮತ್ತು ಅಲ್ಲಿ ಜೋಶ್ ಫಿಲಿಪ್ ಅವರು. ಹಾಗಾಗಿ ಆರಾಮವಾಗಿ ಗೆದ್ದರು 21.1 ಓವರ್ಗಳಲ್ಲಿ. ಇದು ಇವತ್ತಿನ ಒಂದು ಮ್ಯಾಚ್ನ ಒಂದು ಸಾರಾಂಶ. ತುಂಬ ಈಸಿಯಾಗಿ ಆಸ್ಟ್ರೇಲಿಯಾ ಗೆಲ್ತು ಮೊದಲನೇ ಮ್ಯಾಚನ್ನು. 1-0 ಲೀಡ್ ಅವರಿಗೆ ಸಿಕ್ಕಿದೆ. ಬಟ್ ಈ ರೀತಿ ವೆದರ್ ಡಿಸ್ಟ್ರಪ್ಷನ್ ಆದರೆ ಯಾವುದೇ ತಂಡಕ್ಕೂ ಕಷ್ಟ. ಮೊದಲು ಬ್ಯಾಟಿಂಗ್ ಮಾಡೋ ತಂಡಕ್ಕೆ ಡಕ್ವರ್ತ್ ಲೂಯಿಸ್ ನಿಯಮ ಎಲ್ಲ ಇಟ್ಕೊಂಡು 1-0 ಲೀಡ್ ಈಗ ಆಸ್ಟ್ರೇಲಿಯಾದ ಪರ ಇದೆ. ಬಟ್ ಕಮ್ ಬ್ಯಾಕನ್ನು ಆರಾಮಾಗಿ ಮಾಡ್ಬೋದು. ಬಟ್ ಒಂದು ವಿಚಾರ ಏನಂತಂದರೆ, ಶುಭ್ಮನ್ ಗಿಲ್ ಅವರ ನಾಯಕತ್ವದಲ್ಲಿ ಇವತ್ತು ವಿರಾಟ್ ಕೊಹ್ಲಿ ಮತ್ತು ರೋಹಿತ್ ಶರ್ಮಾ ಆಡಿದ್ದು. ಒಂದು ಕಡೆ ಶುಭ್ಮನ್ ಗಿಲ್ ಅವರು ಇವರನ್ನ ಲೀಡ್ ಮಾಡೋದು ಅಂತ ಕಂಫರ್ಟಬಲ್ ಅಂತ ಅನಿಸ್ಲಿಲ್ಲ. ಅಂದರೆ ನಮಗೆ ಈ ಕಡೆ ರಿಸಲ್ಟ್ ನೋಡಿದಾಗ ಅಲ್ಲಿ ವಿರಾಟ್ ಕೊಹ್ಲಿ ಮತ್ತು ರೋಹಿತ್ ಶರ್ಮಾ ಬ್ಯಾಟಿಂಗ್ ಕೂಡ ಅಂಥ ಪರ್ಫಾರ್ಮೆನ್ಸ್ ಬರಲಿಲ್ಲ. ಹಾಗಾಗಿ ಎಕ್ಸ್ಪೆರಿಮೆಂಟ್ ಹೇಗೆ ಸಾಗುತ್ತೆ ಅಂತ ನೋಡಬೇಕು. ಬಟ್ ಶುಭ್ಮನ್ ಗಿಲ್ ಅವರು ಮೂರೂ ಫಾರ್ಮೆಟಲ್ಲೂ ಮೊದಲನೇ ಮ್ಯಾಚನ್ನು ಸೋತಿದ್ದಾರೆ. ಇದೇ ರೀತಿ ಹಿಂದೆ ಯಾರಿಗಾಗಿತ್ತು ಅಂತಂದರೆ ವಿರಾಟ್ ಕೊಹ್ಲಿ ಅವರಿಗಾಗಿತ್ತು. ಹಾಗಾಗಿ ಖಂಡಿತ ಫ್ಯೂಚರ್ ಏನು ಕೂಡ ಆಗ್ಬೋದು. ಭಾರತ ಎರಡನೇ ಮತ್ತು ಮೂರನೇ ಮ್ಯಾಚಲ್ಲಿ ಕಮ್ಬ್ಯಾಕನ್ನು ಮಾಡಲಿ ಅಂತ ಹೇಳ್ತಾ, ಇದು ಮೊದಲನೇ ಮ್ಯಾಚಿನ ಬಗ್ಗೆ ನನ್ನ ಒಂದು ವ್ಯೂ. ನಿಮಗೆ ಅನಿಸುತ್ತೆ ಕೆಳಗಡೆ ಕಾಮೆಂಟ್ನಲ್ಲಿ ತಿಳಿಸಿ. ಭಾರತದ ಸೋಲಿಗೆ ಕಾರಣಗಳೇನು ಅಂತ ಕೆಳಗಡೆ ಕಾಮೆಂಟ್ನಲ್ಲಿ ತಿಳಿಸಿ ಅಂತ ಹೇಳ್ತಾ, ಇದೇ ರೀತಿ ಕನ್ನಡದಲ್ಲಿ ಕ್ರಿಕೆಟ್ ಮಾಹಿತಿಯಾಗಿ Kannada Cricket YouTube channel subscribe ಮಾಡಿ. ನಾನು ಆದರ್ಶ ಅಂತ ಮುಂದಿನ ವಿಡಿಯೋಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೆ.